ಈಗಂತೂ ನೋಡಿದೀವಿ ಸರ್, ಕ್ರಿಕೆಟ್ ಸ್ಟೇಡಿಯಮ್ದೆಲ್ಲ ಹೆಂಗೆ ಚೇರ್ ಮಾಡ್ತಾರೆ. ಈಗ ಸಿ ಸಿ ಎಲ್ ಅಂತೂ ಎಷ್ಟು ಎನರ್ಜಿ ಅಂತೂ ನೆಕ್ಸ್ಟ್ ಲೆವೆಲ್ ಸರ್ ಅದು. ಸೊ ಆದರೆ ಕ್ರಿಕೆಟು ಆಗಲಿಲ್ಲ ಅಂದರೆ ನೀವು ಸಿನಿಮಾ ಇಂಡಸ್ಟ್ರಿಗೆ ಬಂದಾದಮೇಲೆ ಅದು ಸಿನಿಮಾದಲ್ಲಿ ಎಂಟ್ರಿ ಆಗಲಿಲ್ಲ ಅಂದರೆ ಬೇರೆ ಯಾವ ಥರ ಏನಾದ್ರು ಪ್ಲ್ಯಾನ್ ಮಾಡ್ಕೊಂಡಿರ್ತೀರಾ?
ಸಿ, ಫಾರ್ ಎಕ್ಸಾಂಪಲ್, ಕಾರ್ ತೊಗೊಂಡು ನಾನು ಹೊರಡ್ಬೇಕಾದ್ರೆ ನನ್ನ ಕಾರಲ್ಲಿ ಸ್ಟೆಪ್ನಿ ಇದೆಯಾ, ಪೆಟ್ರೋಲ್ ಇದೆಯಾ ನೋಡೋನಲ್ಲ. So I don't exactly believe in plan B. I believe in plan A, and the plan A should happen.
Super.
So for that to happen ಏನೇನು ಮಾಡಬೇಕಾಗುತ್ತೆ ಎಲ್ಲ ಮಾಡ್ತೀನಿ ನಾನು. ನಾನು ಇಂಡಸ್ಟ್ರಿ ಬರಬೇಕಿತ್ತು, ನಿಲ್ಲಬೇಕಿತ್ತು, ಏನು ಮಾಡಬೇಕಿತ್ತು ಮಾಡಬೇಕಿತ್ತು. So I don't really say ಹಂಗಾಗಿಲ್ಲ ಅಂದರೆ ಹೀಗಾಗ್ತಾ ಇದೆ, ಹೀಗಾಗಿಲ್ಲ ಅಂದರೆ ಹಾಗಾಗ್ತಾ ಇದೆ. I don't know. See, those are all alternatives. ಅದು ತಪ್ಪು ಅಂತ ನಾನು ಹೇಳ್ತಾ ಇಲ್ಲ. ನನ್ನ ಜೀವನಕ್ಕೆ ನಾನು ಅದನ್ನು ಅಳವಡಿಸ್ಕೊಳ್ಳಿಲ್ಲ. I wanted to go somewhere, I went. I wanted to do it, I did. I wanted to go after something, I did. That's all it is.
ಯಾವುದೇ ಪ್ಲ್ಯಾನ್ ಮಾಡಿದ್ರು ಅದಕ್ಕೆ ಹಂಡ್ರೆಡ್ ಪರ್ಸೆಂಟ್ ಹಾಕಬೇಕು ಅಂತ.
ನಾನು ಪ್ಲ್ಯಾನ್ ಮಾಡ್ತಾ ಇರಲಿಲ್ಲ Samar. I would want it. I mean, like, ಇಲ್ಲಿ ಹೋಗಬೇಕು ನಾನು ಅಂತ ಆಸೆ ಪಡ್ತಾ ಇದ್ದೆ, ಇದು ಆಗಬೇಕು ಅಂತ ಆಸೆ ಪಡ್ತಾ ಇದ್ದೆ. ಸೊ ಅದಕ್ಕೇನಾಗಬೇಕು, ಸಿದ್ಧತೆ ಏನಾಗಬೇಕು? ನಮ್ಮ ಸೊಸೈಟಿಯಲ್ಲಿ ನಮ್ಮ ಎಕ್ಸಾಂಪಲ್ಸ್ ಆಗಿ ಎಷ್ಟೋ ಜನ ಇದ್ದಾರೆ. ಅವ್ರನ್ನ ನೋಡಿದ್ರೆ ಅವರೆಲ್ಲ ಯಾಕೆ ಸಕ್ಸಸ್ ಆದರು, ಇವರೆಲ್ಲ ಯಾಕೆ ಅಷ್ಟು ಸಕ್ಸಸ್ ಆಗೋಕ್ಕಾಗಲಿಲ್ಲ, ಹಂಗಾರೆ ಅವರಲ್ಲಿ ಏನಿದೆ? ಸೊ ಅದನ್ನೆಲ್ಲ ನೀವು actually your books are right out there. ಅವರೆಲ್ಲ ಏನು ಸರಿ ಮಾಡ್ಕೊಂಡಿದ್ರು ಲೈಫಲ್ಲಿ ಅಂತ ಒಂಚೂರು ಅರ್ಥ ಮಾಡ್ಕೊಳಕ್ಕೆ ಹೋದರೆ it is right there. And I think I followed my heroes and I went after it.